ಅಣ್ಣ, ಅಣ್ಣ, ಹೆಂಗ ಎದಕ್ಕಣ್ಣ ಹಿಂಗ್ ಕುಂತಿ?
ಏನು ಈ 2025 ಬರಕತ್ತಲ್ಲ, 2024 ಹೊಂಟು. ಅದನ್ನ ವಿಚಾರ ಮಾಡಕತ್ತಿದ್ದೆ. ಈ 2024ರ ತಮ್ಮ ನಂದು ಬರ್ತಡೇಗೆ ಅಂತ ಎಲ್ಲ ಹುಡ್ರು ಏನೇನು ಉಳಿಸ್ಲಿಲ್ಲ ಅಣ್ಣ. ಅಣ್ಣ, ನನಗೆ ಅದು ಬೇಕು ಇದು ಬೇಕು ಅಂತ ಬರೇ ಮತ್ತೆ ಮಾಡಿ ಕೈ ಬಿಟ್ಬಿಟ್ರು. ಆದ್ರೆ ನನಗೊಬ್ಬನು ಕೊಡಿಸಿಲ್ಲ. ಈ ಸಲ ಯಾವ್ಯಾವ ಒಂದು ಬರ್ತಡೇ ಐತಿ, ಜನವರಿಗೆ ಯಾವ ಒಂದು ಐತಿ, ಫೆಬ್ರವರಿಗೆ, ಇದನ್ನ ಲೆಕ್ಕ ಮಾಡಕತ್ತೀನಿ. ಆದ್ರೆ ಈ ಸಲ ಮಾತ್ರ ಯಾರ್ದು ಬಿಡ್ದಲ್ಲ ತಮ್ಮ. ಶಾಣಂದು 600 ರೂಪಾಯಿ ಆಗೈತಿ, ಅವನು ಕುಡ್ದನ ತಿಂದಾನ. ಆಮೇಲೆ ಅದು ಸಾತ್ ಆಗಿರ್ಬೋದು, ತಿಮ್ಮ ಆಗಿರ್ಬೋದು, ಎಲ್ಲ ಹುಡ್ರದು ಲೆಕ್ಕ ಮಾಡೀನಿ ತಮ್ಮ. ನಿಂದು 770 ಐತ.
有人。